ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ಶಿರಾ ತಾಲೂಕು ಯಾದಲಡ್ ಗ್ರಾಮದಲ್ಲಿರೋ ಮಂಜುನಾಥ್ ಅಂತ. ಇವತ್ತು ನಾನು ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ ಅಪ್ಪ, ಏನಂದರೆ ಇನ್ನೇನು ಬೇಸಿಗೆ ಶುರುವಾಯಿತು, ಬೋರ್ಗಳು ಕೊರಿಯೋದು ಜಾಸ್ತಿ ಆಗ್ತದೆ. ಒಂದಷ್ಟು ರೈತರು ಎಲ್ಲ ಅಡಿಕೆ ತೋಟ ಹಾಕಿರೋರು ಅವರೆಲ್ಲ ಭಾಳ ಒಣಗ್ತದೆ ಅಂತೇಳಿ ಸುಮ್ಮನೆ ಬೋರ್ ಕೊರೆಸ್ತಾನೆ ಇರ್ತಾರೆ, ಫೇಲ್ಯೂರ್ ಕಾಣ್ತಾನೆ ಇರ್ತಾರೆ, ಒಂದಷ್ಟು ಪಾಸು ಕಾಣ್ತಿರ್ತಾರೆ. ಬಟ್ ಫೇಲ್ಯೂರ್ ಕಂಡ ಮುಖ ನೋಡೋದು, ಫೇಲ್ ಆದವ್ರ ಮುಖ ನೋಡೋದು ನಂಗೆ ಅಯ್ಯೋ ಅನಿಸುತ್ತೆ, ಒಂಥರ ಅನಿಸುತ್ತೆ. ಸೊ ನಾವು ಭಾಳಷ್ಟು ವರ್ಷಗಳಿಂದ ಈ ಥರ ಫೇಲ್ಯೂರ್ಗಳನ್ನ ನಮ್ಮ ಏರಿಯಾದಲ್ಲಿ ಕಾಣ್ತಾ ಇದ್ವಿ. ಸೊ ಕಂಡಾಗ ನನಗೆ ಅನ್ಸೋದು, ಹೆಂಗೆ ಇದು, ಏನು ಮಾಡಬೇಕು, ಈ ಥರ ಫೇಲ್ಯೂರ್ ಕಾಣ್ತದಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ, ಪಾಯಿಂಟ್ ಮಾಡೋರು, ಕಡ್ಡಿ ಕಾಯಿಲೆ ಆಗಲಿ, ಈ ಡೋಸಿಂಗ್ ಮಾಡೋರಾಗಲಿ, ಇವರೆಲ್ಲ ಹೆಂಗೆ ಮಾಡ್ತಾರೆ ಅನ್ನೋ ಒಂದು ಕುತೂಹಲ ಹುಟ್ಟು. ಸೊ ನಾನೇನು ಮಾಡಿದೆ, ಎಲ್ಲೋ ಯೂಟ್ಯೂಬಲ್ಲಿ ಎಲ್ಲೋ ನೋಡ್ತಾನೆ ನಾನು, ಯಾರೋ ಇನ್ಫಾರ್ಮೇಷನ್ ಕೊಟ್ಟರು. ಸೊ ಎಲ್ರಾಡಲ್ಲಿ ನೀವು ಒಂದು ಫೈಂಡ್ ಔಟ್ ಮಾಡ್ಬೋದು ಅಂತ ಹೇಳಿದ್ರು. ಸೊ ನಾನು ಎಲ್ರಾಡು ಅಂದರೆ ಏನು ಅಂತ ಹೇಳಿ ಹುಡುಕ್ತಾ ಹೋದೆ. ಅವಾಗ ಒಬ್ಬ ನಾವು ನಮ್ಮ ಶಿರಾ ತಾಲೂಕಲ್ಲಿ ಹೋಗಿ ಒಂದು ಎಲೆಕ್ಟ್ರಿಕಲ್ ಅಂಗಡಿಯಲ್ಲಿ ಕಾಪರ್ ರಾಡ್ ಕೇಳಿದೆ, 6 mm copper rod ಇದ್ದರೆ ಕೊಡ್ರಿ ಅಂತ. ಅವರು 6 mm copper rod ಒಂದಷ್ಟು ಅಂದರೆ ಒಂದು 3 ಫೀಟ್ ಕಾಪರ್ ರಾಡ್ ಕೊಟ್ಟರು. ಸೊ ಕಾಪರ್ ರಾಡ್ನ ಏನು ಮಾಡಬೇಕಪ್ಪ ಅಂದರೆ, ತಂದು ಒಂದೊಂದು 18ರಿಂದ 20 ಇಂಚು ಲೆಂತ್ ಬಿಟ್ಟು, ಇದೊಂದು 6ರಿಂದ 7 ಇಂಚು ಈ ಬೆಂಡ್ ಮಾಡಿಕೊಂಡು, ಇಲ್ಲಿಂದ ಒಂದು ಇಂಚು ಈ ಥರ ಬೆಂಡ್ ಮಾಡ್ಕೊಂಡು, ಈ ಥರ ರೆಡಿ ಮಾಡ್ಕೊಂಡು ಕಾಪರ್ ರಾಡ ಈ ಥರ ರೆಡಿ ಮಾಡ್ಕೋಬೇಕು. ಮತ್ತು ಈ ಥರ ರೆಡಿ ಮಾಡ್ಕೋಬೇಕು. ಈ ಥರ ರೆಡಿ ಮಾಡ್ಕೊಂಡು ನಾನು ಡೋಸಿಂಗ್ ಮಾಡಿದೆ, ನನಗೊಂದು ಸೆನ್ಸ್ ಆಗಿ ನಾನು ಒಂದು ಹುಡ್ಕಕ್ಕತ್ತದೆ. ಅವಾಗಿಂದ ನಾನು ಮಾಡಿದೆ, ಇದನ್ನೇ ಪ್ರಾಕ್ಟೀಸ್ ಮಾಡ್ತಾ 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 ನನಗೆ ಅನ್ನಿಸ್ತು, ಇಲ್ಲ ನಾವು ಪಾಯಿಂಟ್ ಮಾಡೋಕ್ಕೆ ಸಹ, ಅಂದರೆ ಪಾಯಿಂಟ್ ಮಾಡಿರೋನ ಅನಲೈಸ್ ಮಾಡೋಕ್ಕಾಗುತ್ತೆ ಅಂತ. ಸೊ ಅವಾಗಿಂದ ಬೋರ್ ಓಡ್ಸೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನನಗೆ ಫೇಲ್ಯೂರ್ ಕಮ್ಮಿ ಆಗುತ್ತೆ. ಯಾಕಂದರೆ ಅವ್ರು ಮಾಡಿದ ಪಾಯಿಂಟ್ನ ನಾನು ಇಲ್ಲಿ ಅವರು ಹಿಡ್ದಿರೋಂಥ ಇದನ್ನ ಹೇಳ್ತಿರಲ್ಲ, ಕಟ್ಗಳು ಸರಿ ಇದೆಯೋ ತಪ್ಪಿದೆಯೋ ಅನ್ನೋದನ್ನ ಹುಡ್ಕೊಂಡು ಹುಡ್ಕೊಂಡು ಸರಿ ಇದ್ದಾಗ ಬೋರ್ವೆಲ್ ಹೊಡಿಸ್ತಿದ್ದೆ. ಸೊ ಫೇಲ್ಯೂರ್ ಕಾಣೋದು ಭಾಳ ಕಡಿಮೆ ಆಯಿತು. ನಾನು ಸುಮಾರು ಬೋರ್ಗಳು ನಾನು ಪಾಸ್ ಆದವು. ಸೊ ಹಂಗಾಗಿ ನಾನು ನಿಮಗೆ ಹೇಳಕ್ಕೆ ಹೊರಟಿರೋದು ಇಷ್ಟೇ, ನೀವು ಕೂಡ ಬೇಸಿಗೆ ಸ್ಟಾರ್ಟ್ ಆಯಿತು ಸುಮ್ಮನೆ ಬೋರ್ಗಳು ಹೊಡ್ಸೋದಲ್ಲ, ಯಾರೋ ಬಂದು ಪಾಯಿಂಟ್ ಮಾಡೋದು ಸುಮ್ಮನೆ ದಬ ದಬ ಹೊಡ್ಸೋದಲ್ಲ. ಸೊ ಅದಕ್ಕೆ ನೀವೇನು ಮಾಡಬೇಕು, ಈ ಥರ ಕಾಪರ್ ರಾಡ್ ತಗೊಬಂದು ನೀವು ಎರಡು ಕಾಪರ್ ರಾಡ್ ಮಾಡ್ಕೊಂಡು ನೀವು ಪಾಯಿಂಟ್ ಮಾಡಿರೋದನ್ನ ಅನಲೈಸ್ ಮಾಡಬೇಕು. ಇದರಲ್ಲಿ ಕಟ್ಗಳು ಕರೆಕ್ಟಾಗಿ ಇದೆಯೋ ರಾಂಗ್ ಇದೆಯೋ ಅಥವಾ ಜಾಯಿಂಟ್ ಆಗಿದೆಯೋ ಬಿಟ್ಟೋಗಿದೆಯೋ ಎಲ್ಲ ನೀವೇ ಅನಲೈಸ್ ಮಾಡಿಕೊಂಡು ಬೋರ್ ಹೊಡ್ಸಿದ್ರೆ ಸುಮಾರು ಪಾಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ನೀವೇನು ಮಾಡಬೇಕು ಅಂದರೆ ಕಾಪರ್ ರಾಡ್ ತಗೊಂಬಂದು ಫಸ್ಟ್ ಮಾಡೋದನ್ನ ಕಲಿಬೇಕು, ಪ್ರಾಕ್ಟೀಸ್ ಮಾಡಬೇಕು. ಈಗ ಒಬ್ಬರು ಬಂದು ಪಾಯಿಂಟ್ ಮಾಡೋಗಿದ್ದಾರೆ, ಅದು ಸರಿ ಇದೆಯೋ ತಪ್ಪಿದೆಯೋ ಅಂತ ನಮಗೂ ಗೊತ್ತಿಲ್ಲ. ಸೊ ಅದನ್ನ ನಾವು ಚೆಕ್ ಮಾಡಬೇಕು. ಹೆಂಗೆ ಚೆಕ್ ಮಾಡೋದು ಬನ್ನಿ ತೋರಿಸ್ತೀನಿ ನಿಮಗೆ. ಬಾಯಿನವರು ಬಂದು ಪಾಯಿಂಟ್ ಮಾಡೋಗಿದ್ರು. ಈ ಜಾಗದಲ್ಲಿ ಒಬ್ರು ಕಾಯಿನವರು ಪಾಯಿಂಟ್ ಮಾಡೋದ್ರು. ಅವರು 4 ಕಟ್ಟು ಅಂತ ಹೇಳೋಗಿದ್ರು. ಇದ್ರಲ್ಲಿ 4 ಕಟ್ಟು ಇದೆಯೋ ಇಲ್ವೋ ನಮಗೂ ಗೊತ್ತಿಲ್ಲ. ಸೊ ನಾವು ಸುಮಾರು ಬಂಡವಾಳ ಹಾಕೋರು ಸುಮ್ಮನೆ ಅವ್ರು ಹೇಳ್ಬಿಟ್ಟು ಅಂತ ಹೇಳಿ ಬೋರ್ ಕೊರ್ಸೋಕ್ಕಾಗಲ್ಲ. ಸೊ ನಾವು ಇದನ್ನು ಗುರ್ತು ಮಾಡ್ಕೋಬೇಕು, ಅವ್ರು ಹೇಳಿದ ಸರಿಯೋ ತಪ್ಪೋ ಅನ್ನೋದು. ಹೆಂಗೆ ಗುರ್ತು ಮಾಡ್ಕೊಳೋದು ನೋಡಿ, ಇದು ಪಾಯಿಂಟ್ ಇದೆಯಲ್ಲ, ಈ ಸೆಂಟ್ರಿಂದ ಮಿನಿಮಮ್ ಅಂದರೆ 10 ಅಡಿ ಡಿಸ್ಟೆನ್ಸಲ್ಲಿ ಒಂದು ಸರ್ಕಲ್ ಕ್ರಿಯೇಟ್ ಮಾಡ್ಕೋಬೇಕು ನಾವು. ಒಂದೊಂದು ಲೈನ್ ಹಾಕೋಣದಲ್ಲ, ಒಂದು ಸರ್ಕಲ್ ನಾವೇ ಒಂದು ಅಂದಾಜಲ್ಲಿ ಕ್ರಿಯೇಟ್ ಮಾಡ್ಕೊಂಡು ಅದನ್ನು ಎರಡು ಭಾಗ ಮಾಡಬೇಕಾಗ್ತದೆ. ಎರಡು ಭಾಗ ಮಧ್ಯ ಸರ್ಕಲ್ ಮಧ್ಯೆ ಕೊಡ್ಕೊಂಡ್ರೆ ನಮ್ಗೆ ಅರ್ಧ ಭಾಗ ಸಿಗುತ್ತೆ. ಏನು ಈಗ ನೋಡಿ, ಇಷ್ಟು ಸರ್ಕಲ್ ಇದೆ ನನಗೆ, ಈ 10 ಫೀಟಲ್ಲಿ ಇಷ್ಟು ಸರ್ಕಲ್ ಇದೆ. ನಾನು ಮಾಡ್ತೀನಿ, ಈ ಮಧ್ಯದ ಭಾಗ ಮಾತ್ರ ತಗೋತೀನಿ. ಹಿಂಗೆ ಮಧ್ಯದ ಭಾಗ ತಗೊಂಡು ನಾ ಅರ್ಧ ಭಾಗ ಚೆಕ್ ಮಾಡಿ, ಇನ್ನು ಅರ್ಧ ಭಾಗ ತಾನಾಗಿ ಹೆಂಗಿರುತ್ತೋ ಹಾಗೆ ಇರುತ್ತೆ, ಯಾಕಂದರೆ ಪೂರ್ತಿ ಸರ್ಕಲ್ ಇದೆಯಲ್ಲ ಹಂಗೆ. ಸೊ ಈಗ ನೀವೇನು ಮಾಡಬೇಕು ಅಂದರೆ, ಈ ಮಧ್ಯದ ಭಾಗ ಅಂದರೆ ಉತ್ತರ, ಈಗ ಇದು ಉತ್ತರ ದಕ್ಷಿಣ, ಪೂರ್ವ ಪಶ್ಚಿಮ. ನಾನು ಶುರು ಮಾಡ್ತಾ ಇರೋದು ದಕ್ಷಿಣದಿಂದ ಉತ್ತರ ಗಂಟ ಹಿಂಗೆ ಬರ್ತೀನಿ ನಾನು, ಅಂದರೆ ಪೂರ್ವ ದಾಟ್ಕೊಂಡು ಬರ್ತೀನಿ. ಇಲ್ಲಿರುವಂಥ ಏನೇ ಕಟ್ಕೊಂಡಿದ್ರು ನಮಗೆ ಸೆನ್ಸ್ ಆಗ್ತಾ ಹೋಗುತ್ತೆ, ಆಯಿತಾ? ಈಗ ನಾವು ಈ ರಾಡ್ನ ಒಂದು ಮುಕ್ಕಾಲಡಿ ಡಿಸ್ಟೆನ್ಸಲ್ಲಿ ಹಿಂಗೆ ಹಿಡ್ಕೋಬೇಕು. ಹಿಂಗೆ ಹಿಡ್ಕೊಂಡು ನೀವು 10 ಅಡಿ ಡಿಸ್ಟೆನ್ಸಿಂದ ರೊಟೇಟ್ ಆಗ್ತಾ ಹೋಗ್ಬೇಕು. ನಾವೀಗ ಹಿಂಗೆ 10 ಅಡಿ ಇದೆ ಪಾಯಿಂಟಿಂದ ಇಲ್ಲಿಗೆ. ಇಲ್ಲಿ ಯಾವುದಾದ್ರೂ ಕಟ್ಗಳು ಕ್ರ್ಯಾಕ್ಗಳು ಇದ್ದರೆ ಒಳಗಡೆ ನಮಗೆ ಗೊತ್ತಾಗತ್ತೆ. ನೋಡಿ, ಇಲ್ಲಿದೆ, ಇಲ್ಲೊಂದು ಕ್ರ್ಯಾಕ್ ಇದೆ, ಆ ಪಾಯಿಂಟಿಗೆ ಜಾಯಿಂಟ್ ಆಗಿದೆ, ಇಲ್ಲೊಂದು ಕ್ರ್ಯಾಕ್ ಇದೆ. ಸೊ ಇದಕ್ಕೆ ಆಪೋಸಿಟ್ ಡೈರೆಕ್ಷನಲ್ಲಿ ಇದು ಕಟ್ಟ ಅಥವಾ ಏನು ಸುಮ್ಮನೆ ತಿರುಗ್ತಾ ಇದೆಯೋ ಅಂತ ಫೈಂಡ್ ಔಟ್ ಅಂದರೆ ಫೈನಲೈಸ್ ಮಾಡ್ಕೊಳಕ್ಕೆ ಮತ್ತೆ ಅಗೈನ್ ಆಪೋಸಿಟ್ ಡೈರೆಕ್ಷನ್ ಬಂದು ಈ ಥರ ಚೆಕ್ ಮಾಡಬೇಕು. ನೋಡಿ, ತಿರುಗ್ತಾ ಇದೆ ಅಂದರೆ ಇಲ್ಲೊಂದು ಕ್ರ್ಯಾಕ್ ಇದೆ ಭೂಮಿ ಒಳಗೆ ಅಂತ ಅರ್ಥ. ಇದರ ನೀರಿದೆಯೋ ಇಲ್ವೋ ಅಂತ ಯಾರಿಗೂ ಗೊತ್ತಿಲ್ಲ, ಬಟ್ ಅದು ಕನೆಕ್ಟ್ ಆಗಿದೆ. ಸೊ ನಮ್ಗೆ ಒಂದು ಸಿಕ್ತು. ಈಗ ಮತ್ತೆ ನಾನು ಹಾಗೆ ಸುತ್ತಾಡ್ಕೊಂಡು ಬರ್ತಾ ಇದ್ದೀನಿ ನೋಡಿ. ಹಾಂ, ಪೂರ್ವ ಪಶ್ಚಿಮ ಇಲ್ಲೊಂದು ಕ್ರ್ಯಾಕ್ ಇದ್ದಂಗಿದೆ ನೋಡಿ, ಇಲ್ಲೊಂದು ಕ್ರ್ಯಾಕ್ ಇದೆ. ಇದನ್ನ ಆಪೋಸಿಟ್ ಡೈರೆಕ್ಷನ್ ಮತ್ತೆ ಚೆಕ್ ಮಾಡಬೇಕು, ಇದು ಕರೆಕ್ಟಾಗಿದೆಯೋ ತಪ್ಪಿದೆಯೋ ಅಂತ. ನೋಡಿ, ಕೆಳಗಡೆ ಇಲ್ಲಿ ಪೈಪ್ ಲೈನ್ ಹೋಗಿದೆ. ಪೈಪ್ ಲೈನ್ಗೆ ಸೆನ್ಸ್ ಆಗಲ್ಲ, ಒಳಗಡೆ ಇರೋ ಮ್ಯಾಗ್ನೆಟಿಕ್ ಫೋರ್ಸಿಗೆ ಮಾತ್ರ. ಅಂದರೆ ತುಂಬ ಏರ್ ಗ್ಯಾಪ್ ಇರುವಂಥದ್ದು, ನೀರು ಇರುವಂಥದ್ದು, ತುಂಬ ಹೈ ಪ್ರೆಷರ್ ಇರುತ್ತಲ್ಲ ಒಳಗಡೆ ಮ್ಯಾಗ್ನೆಟಿಕ್ ಫೋರ್ಸು, ಅದಕ್ಕೆ ಮಾತ್ರ ಸೆನ್ಸ್ ಆಗುತ್ತೆ. ನೀವು ಹಂಗಂತ ಹೇಳಿ ಈ ಮೇಲೆ ಪೈಪ್ ಹಿಡಿದೀವಪ್ಪ ಇದಕ್ಕೆಲ್ಲ ಸೆನ್ಸ್ ಆಗಿಬಿಟ್ರೆ ಹೆಂಗೆ? ಸೆನ್ಸ್ ಆಗಲ್ಲ ಅದು. ನೋಡಿ, ಹಿಂಗೆ ಹಿಡ್ಕೊಂಡು ಬಂದರೆ ಹಾಂ, ಅಂದರೆ ಇಲ್ಲೂ ಒಂದು ಗ್ಯಾಪ್ ಇದೆ, ಇದ್ರಲ್ಲಿ ನೀರಿದೆಯಲ್ಲೋ ಗೊತ್ತಿಲ್ಲ, ಬಟ್ ಅದೊಂದು ಒಂದಾಯಿತು, ಎರಡಾಯಿತು, ಆಯಿತಾ? ಉತ್ತರ ಆ ಕಡೆ ಪೂರ್ವ ಪಶ್ಚಿಮ ಒಂದು, ಮತ್ತು ಪೂರ್ವ ಮತ್ತು ದಕ್ಷಿಣ ಮಧ್ಯೆ ಒಂದು. ಈಗ ಬನ್ನಿ, ಹಾಗೆ ಡೋಸ್ ಮಾಡ್ತಾ ಹೋಗೋಣ. ನಮ್ಗೆ ಎರಡು ಸಿಕ್ಕಿದೆ. 10 ಅಡಿ ಡಿಸ್ಟೆನ್ಸು ಅಂದರೆ ಪಾಯಿಂಟಿಂದ 10 ಅಡಿ ಡಿಸ್ಟೆನ್ಸಲ್ಲಿ ನಾವು ಹಿಂಗೆ ಪಾಸ್ ಆಗ್ತಾ ಹೋದರೆ, ಹಾಂ ನೋಡಿ, ಇಲ್ಲೊಂದು ಕ್ರ್ಯಾಕ್ ಇದೆ, ಇದು ಕೂಡ ಅದಕ್ಕೆ ಕನೆಕ್ಟ್ ಆಗಿದೆ. ಇದನ್ನು ಆಪೋಸಿಟ್ ಡೈರೆಕ್ಷನ್ ಅಗೇನ್ ಆಪೋಸಿಟ್ ಡೈರೆಕ್ಷನಲ್ಲಿ ಅದು ಸರಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಚೆಕ್ ಮಾಡಬೇಕು.
ನೋಡಿ ಕರೆಕ್ಟ್ ಇದೆ. ಅಂದರೆ ನಮಗೆ 3 ಕಟ್ ಸಿಕ್ತು. ಒಂದು ಪೂರ್ವ ಮತ್ತು ದಕ್ಷಿಣ ಮಧ್ಯೆ ಒಂದು, ಪೂರ್ವದಿಂದ ಒಂದು, ಇದು ಪೂರ್ವ ಮತ್ತು ಉತ್ತರ ಮಧ್ಯೆ ಒಂದು, 3 ಕ್ರ್ಯಾಕ್ ನಮಗೆ 3 ಕ್ರ್ಯಾಕ್ ಸಿಕ್ಕಿದೆ. ಸೊ ನೆಕ್ಸ್ಟು ಡೋಸ್ ಮಾಡ್ತಾ ಹೋಗ್ಬೇಕು ನಾವು. ಹಾಗೆ ಡೋಸ್ ಮಾಡ್ತಾ ಹೋದರೆ ಹಾಂ ನೋಡಿ, ಇದು ಉತ್ತರ ಮತ್ತು ದಕ್ಷಿಣ, ಇದು ಉತ್ತರ, ಇದು ದಕ್ಷಿಣ, ಇಲ್ಲೊಂದು ಕ್ರ್ಯಾಕ್ ಇದೆ. ಇದನ್ನು ಆಪೋಸಿಟಿಂದ ಚೆಕ್ ಮಾಡಬೇಕು, ಕರೆಕ್ಟ್ ಇದೆಯೋ ಇಲ್ವೋ ಅಂತ. ಅದು ಇನ್ಫಾರ್ಮೇಷನ್ ಸಿಕ್ಕುತ್ತೆ ನಮಗೆ. ಹಾಂ, ಕರೆಕ್ಟ್ ಇದೆ, ಇದು ಒಂದು ಕ್ರ್ಯಾಕ್ ಇದೆ. ಅಲ್ಲಿಗೆ ನಾವು ಆ ದಕ್ಷಿಣದಿಂದ ಉತ್ತರವರೆಗೂ ಬಂದಿದ್ದೀವಿ. ಪೂರ್ವ ಪಶ್ಚಿಮ ನಾವು ಚೆಕ್ ಮಾಡೋ ಅವಶ್ಯಕತೆ ಇಲ್ಲ, ಆಯಿತಾ? ಯಾಕಂದರೆ ಉತ್ತರ ದಕ್ಷಿಣ ಎರಡೂ ಒಂದು ರೌಂಡ್ ಹಾಕೊಂಬಂದಿದ್ದು ಎಲ್ಲ ಭಾಗದಲ್ಲಿ ಏನು ಪಾಸ್ ಆಗಿದೆಯೋ ಅಷ್ಟು ಕ್ರ್ಯಾಕ್ಗಳು ನಮ್ಗೆ ಸಿಕ್ಕೋಗ್ತದೆ. ಅಂದರೆ ನಮಗೆ 4 ಕ್ರ್ಯಾಕ್ ಸಿಗ್ತಾಯಿದೆ ಈಗ. ಉತ್ತರ ದಕ್ಷಿಣ ಒಂದು, ಪೂರ್ವ ಮತ್ತು ಉತ್ತರ ಮಧ್ಯೆ ಒಂದು, ಪೂರ್ವ ಪಶ್ಚಿಮ ಒಂದು, ಪೂರ್ವ ದಕ್ಷಿಣ ಮಧ್ಯೆ ಒಂದು. ಅಂದರೆ ನಮಗೆ 4 ಕ್ರ್ಯಾಕ್ ಆಯಿತು. ಸೊ ನಮಗೆ 4 ಕ್ರ್ಯಾಕ್ ಆಯಿತು. ಸರಿ ಆಯಿತು, 4 ಕ್ರ್ಯಾಕ್ ಸಿಕ್ತು. ಈಗ ಪಾಯಿಂಟ್ ಮಾಡೋಗಿದ್ರಲ್ಲ, ಅವ್ರು ಮಾಡಿರೋದು ಸರಿಯೋ ತಪ್ಪೋ ಹೆಂಗೆ ಕಂಡು ಹಿಡಿಯೋದಪ್ಪ? ಅದು ಸೆಂಟ್ರ್ ಇದೆಯೋ ಇಲ್ವೋ, ಇಷ್ಟು ಬಂದು ಜಾಯಿಂಟ್ ಆಗಿದೆಯೋ ಇಲ್ವೋ ಹೆಂಗೆ? ಅದಕ್ಕೆ ಹೇಳ್ತೀನಿ ಕೇಳಿ. ಪಾಯಿಂಟ್ ಬಂದು ಇದಿದೆ ನೋಡಿ. ಸೊ ನೀವು ಇಲ್ಲಿ ಬೇಕಾದ್ರೆ ಒಂದು 10 ಫೀಟು ಹಿಂದೆಯಿಂದ, ಬೇಡ ಒಂದು 5 ಫೀಟ್ ಹಿಂದೆಯಿಂದ ನೀವು ಈ ಥರ ಎಲ್ ರಾಡ್ನ 1.5 ಅಡಿ ಅಗಲಷ್ಟು ಇಟ್ಕೊಂಡು ಒಂದು ಯಾವುದಾದ್ರೂ ಮೂಲೆಯಿಂದ ನೀವು ಹೀಗೆ ಡೋಸ್ ಮಾಡ್ತಾ ಬನ್ನಿ. ಪಾಯಿಂಟ್ ಹತ್ರ ಬಂದಾಗ ಏನಾಗುತ್ತೆ ನೋಡ್ರಿ ನೀವೇನೆ. ಹಾಂ, ಕೂಡ್ಕೊಳ್ತಾ ಇದೆ, ಅಂದರೆ ಇಂಟು ಶೇಪಲ್ಲಿ ಕೂಡ್ಕೊತಾ ಇದೆ. ಅಂದರೆ ಅವ್ರು ಮಾಡಿರೋ ಪಾಯಿಂಟು ಎಕ್ಸಾಕ್ಟ್ ಸೆಂಟ್ರ್ ಇದೆ. ಈ ಥರ ಇಂಟು ಮಾರ್ಕ್ ಆಗಿ ಜಾಯಿಂಟ್ ಆಗುತ್ತೆ. ಅಲ್ಲಿಗೆ ಪಾಯಿಂಟು ಸೆಂಟ್ರ್ ಇದೆ, ಕರೆಕ್ಟಾಗಿದೆ. ಇಲ್ಲಿ ಬೋರ್ ಹೊಡಿಸ್ಬೋದು, ಮಿಸ್ ಆಗಿಲ್ಲ ಯಾವ ಕಟ್ಗಳು. ಸೊ ಈ ಥರ ನೀವು ಚೆಕ್ ಮಾಡ್ಕೊಂಡು ಬೋರ್ವೆಲ್ ಹೊಡ್ಸಿದ್ರೆ ಫೇಲ್ಯೂರ್ ಕಾಣೋದು ಭಾಳ ಕಡಿಮೆ. ಸ್ವಲ್ಪ ನಾವು ಈ ಥರ ಚೆಕ್ ಮಾಡ್ಕೊಂಡು ಹೊಡ್ಸಿರೋದ್ರಿಂದ ಹತ್ತರಲ್ಲಿ ಒಂದು ನಮ್ಗೆ 7 ಬೋರ್ ಅಂತ ಪಾಸ್ ಆಗುತ್ತೆ, ಇನ್ನೊಂದು 3 ಬೋರ್ ಫೇಲ್ಯೂರ್ ಆದೇ ಆಗುತ್ತೆ. ಯಾಕಂದರೆ ಮಧ್ಯೆ ಇದು ಏರ್ ಗ್ಯಾಪ್ ಆದರೂ ಇರ್ಬೋದು, ಹೇಳೋಕ್ಕಾಗಲ್ಲ. ಜಮೀನು ಮೇಲೆ ಡಿಪೆಂಡ್ ಆಗುತ್ತೆ, ಅವ್ರವ್ರ ಹಣೆ ಬರ ಮತ್ತು ಅವ್ರವ್ರ ಜಮೀನು ಮೇಲೆ ಡಿಪೆಂಡ್ ಆಗುತ್ತೆ. ಮಧ್ಯದಲ್ಲಿ ಏರ್ ಗ್ಯಾಪ್ ಇತ್ತು ಅಂದರೆ ಏನು ಮಾಡಲಿಕ್ಕಾಗಲ್ಲ. ಈಗ 4 ಗ್ಯಾಪ್ ತಗೊಂಡಿದ್ದೀವಿ, ಆದರೆ ಒಂದು ಗ್ಯಾಪಲ್ಲಾದರೂ ನೀರು ಬಂದರೂ ಅಥವಾ 2 ಗ್ಯಾಪಲ್ಲಿ ನೀರು ಬಂದರೂ ನೀರು ಬರುತ್ತೆ. 4 ಈ ಭೂಮಿಯಲ್ಲಿ ಬರೀ ಏರ್ ಗ್ಯಾಪ್ಗಳೇ ಜಾಸ್ತಿ, ಕ್ರ್ಯಾಕ್ಗಳೇ ಬರೀ ಇದ್ದು ನೀರಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಸೊ ಈ ಥರ ನೀವು ಚೆಕ್ ಮಾಡ್ಕೊಂಡು ಹೊಡೆದ್ರೆ ಸೊ ಆಲ್ಮೋಸ್ಟು ಪಾಸ್ ಆಗೋದು ಜಾಸ್ತಿ ಇರುತ್ತೆ. ಸುಮ್ಮನೆ ಈ ಅವರೇನೋ ಬಂದು ಗಾಯರು ಮಾಡೋದ್ರು, ಕಡ್ಡಿಯವ್ರು ಮಾಡೋದ್ರು, ಅದೇನೋ ಪೆಂಡೋಲಮ್ ಇಟ್ಕೊಂಡು ಮಾಡೋದ್ರು, ಇದು ಯಾವುದೂ ಅಲ್ಲ. ನೀವು ಒಂದು ಫೈಂಡ್ ಔಟ್ ಮಾಡ್ಕೊಂಡು ನೀವು ಒಂದು ಕಂಡು ಹಿಡ್ಕೋಬೇಕು ಈ ಥರದ್ದು. ಓಕೆ, ನಾನು ಈ ಥರ ಮಾಡಿದ್ರೆ ಅಂದರೆ ಈ ಥರ ಮಾಡೋದ್ರಿಂದ ನಮಗೂ ನಂಬಿಕೆ, ಈಗ ಅವ್ರು ಕೊಟ್ಟಿರೋ ಜಾಯಿಂಟ್ಗಳು ಕರೆಕ್ಟಾಗಿದೆ, ಇಲ್ಲಿ ನೀರು ಬಂದರೂ ಬರ್ಬೋದು, ಬರ್ದೇ ನೀರು ಬರ್ಬೋದು, ಬಟ್ ನಮ್ಮ ಮನೆ ಬರೋಕೆ ಕೊರ್ಸೋದು ಕರೆಕ್ಟಾಗಿದೆ, ಕೊರೆಸ್ತಿದ್ದೀವಿ ನಾವು ಅನ್ನೋದು ನಂಬಿಕೆ ಇರುತ್ತೆ. ಈ ಥರ ಮಾಡಿ ಬೋರ್ವೆಲ್ ಕೊರೆಸಿದ್ರೆ ನೀವು ಫೇಲ್ಯೂರ್ ಕಾಣೋದು ಕಮ್ಮಿ. ಈ ಎಲ್ಲ ರೈತರು ನೀವು ಹೀಗೆ ಮಾಡ್ಕೋಬೇಕು. ಸುಮ್ಮನೆ ಅವ್ರು ಯಾರೋ ಬಂದು ಪಾಯಿಂಟ್ ಮಾಡೋದ್ರು ಅಂತ ಹೇಳಿ ಸುಮ್ಮನೆ ಬೋರ್ವೆಲ್ ಕೊರ್ಸೋದಲ್ಲ. ಈ ಥರ ಮಾಡ್ಕೊಂಡು ಕೊರೆಸಿ ಆಲ್ಮೋಸ್ಟ್ ಎಲ್ಲ ಪಾಸ್ ಕಾಣ್ತೀರಿ. ಹಾಗೇನೇ ಏನಾದರೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕು ಅಂದಾಗ ನನಗೆ ಕರೆ ಮಾಡಿ. ನನ್ನ ನಂಬರ್ ಬಂದು 8095487319. ನಾನು ಮೂಲ ಶಿರಾ yadaladakuನವನು. ಯಾವಾಗ ಬೇಕಾದರೂ ಫೋನ್ ಮಾಡಿ ಸಿಗ್ತೀನಿ. ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಡೌಟ್ ಇದ್ದರೆ ಕೇಳಿ, ಕ್ಲಾರಿಟಿ ಕೊಡ್ತೀನಿ ನಾನು. ಇನ್ನೊಂದಷ್ಟು ಇದ್ರ ಬಗ್ಗೆನೇ ವೀಡಿಯೋ ಮಾಡಬೇಕು ಅಂದರೆ ಕಮೆಂಟ್ ಹಾಕಿ, ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. Thank you so much.